ಚನ್ನರಾಯಪಟ್ಟಣ: ನವೋದಯ ವಿದ್ಯಾ ಸಂಸ್ಥೆಗೆ ನೂತನವಾಗಿ ಅಧ್ಯಕ್ಷರಾಗಿ ಸಿ ಜೆ ಮಂಜುನಾಥ್, ಮುರಾರ್ಜಿ ಮಂಜಣ್ಣ ರವರು ಅವಿರೋಧವಾಗಿ ಆಯ್ಕೆಗೊಂಡರು. ನೂತನ ಅಧ್ಯಕ್ಷರಾದ ಮುರಾರ್ಜಿ ಮಂಜಣ್ಣ ಮಾತನಾಡಿ, ನವೋದಯ ವಿದ್ಯಾ ಸಂಸ್ಥೆಯ ಅಭಿವೃದ್ಧಿಗೆ ಕಾಯ ವಾಚ ಮನಸ ದುಡಿಯುತ್ತೇನೆ. ಸಂಸ್ಥೆಯ ಎಲ್ಲಾ ಸದಸ್ಯರ ಸಲಹೆ ಸಹಕಾರ ಪಡೆದು ನವೋದಯ ವಿದ್ಯಾ ಸಂಸ್ಥೆಯ ನವವೈಭವವನ್ನು ಸೃಷ್ಟಿ ಮಾಡಲು ಶ್ರಮಿಸುತ್ತೇನೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನವೋದಯ ವಿದ್ಯಾ ಸಂಸ್ಥೆಯ ನಿರ್ದೇಶಕರಾದ ಸಿ ಜೆ ಮಂಜುನಾಥ್, ಶೇಷಶಯನ ರಂಗೇಗೌಡ, ಆನಂದ್ ಕಾಳೆನಹಳ್ಳಿ, ಶಿವಕುಮಾರ್, ಶರತ್, ಸಂತೋಷ್, ಜಲೇಂದ್ರ, ಗಿರೀಶ್, ಆದರ್ಶ್, ಕುಮಾರಸ್ವಾಮಿ, ರಾಘವೇಂದ್ರ ಸೇರಿದಂತೆ ಇತರರು ಹಾಜರಿದ್ದರು.
ಈ ಸಮಾರಂಭದ ವೇದಿಕೆಯ ಗುರುಗಳಾದಂಥ ನಮ್ಮ ಪೂಜ್ಯ ಶೇಷನ ಸಾಹೇಬ್ರೆ ಹಾಗೂ ನಮ್ಮ ಹಿರಿಯರಾದಂಥ ಓ ರಂಗೌಡ್ರೆ ಹಾಗೂ ನನ್ನೆಲ್ಲ ಮೆಚ್ಚಿನ ಸದಸ್ಯಗಳೇ, ಈ ಸಂಸ್ಥೆಯ ಭಾರವನ್ನು ನೀವೆಲ್ಲರೂ ಹೃದಯಪೂರ್ವಕವಾಗಿ ವಹಿಸಿದ್ದೀರಿ. ನಾನು ಈ ಸಂಸ್ಥೆ ಏಳಿಗೆಗಾಗಿ ಪ್ರಾಮಾಣಿಕವಾಗಿ ಆತ್ಮಸಾಕ್ಷಿಯಾಗಿ ಆತ್ಮವಂಚನೆ ಮಾಡದ ರೀತಿ ಕರ್ತವ್ಯ ನಿರ್ವಹಿಸ್ತೇನೆ ನಿಮ್ಮೆಲ್ಲರ ಸಹಯೋಗದೊಂದಿಗೆ. ಹಾಗೂ ಈ ಸಲ ನಾವು ಸೆಪ್ಟೆಂಬರಲ್ಲಿ ಬಂದಿದ್ದು 13 ಜನ, ಆದರೂ ರಿಸಲ್ಟಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಏರುಪೇರಾಯಿತು. ಅದಕ್ಕೆ ನಾವೆಲ್ಲ ತಲೆ ಬಾಗ್ತಾ ಇದ್ದೀವಿ. ಅದೇ ರಿಸಲ್ಟನ್ನು ಈ 25-26ನೇ ಸಾಲಿಗೆ ಅದು ದುಪ್ಪಟ್ಟು ರಿಸಲ್ಟ್ ಕೊಟ್ಟೇ ಕೊಡ್ತೀವಿ ಅಂತೇಳಿ ನಾವೆಲ್ಲ ಪ್ರಮಾಣವನ್ನು ಸ್ವೀಕರಿಸಿದ್ದೇವೆ. ಆ ಪ್ರಮಾಣದಂತೆ ನಾವು ಈ ಸಂಸ್ಥೆ ರಿಸಲ್ಟನ್ನು 100ಕ್ಕೆ 100ರಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೇವೆ. ಆದರೆ ಹತ್ರಕ್ಕಾದ್ರೂ ಬರೋಕ್ಕೆ ಶ್ರಮಿಸ್ತೇವೆ. ಹಾಗೂ ಪ್ರವೇಶದಲ್ಲಿ ತುಂಬ ಅತ್ಯುತ್ತಮ ಪ್ರವೇಶ ಆಗ್ತಾ ಇದೆ ವಿದ್ಯಾರ್ಥಿಗಳಿಂದ. ಅದರಲ್ಲಿ ನಮ್ಮೆಲ್ಲ ಸದಸ್ಯರ ಭಾಗಿತನ ತುಂಬ ಇದೆ. ಯಾಕೆಂದರೆ ಶ್ರಮದಿಂದ ಎಲ್ಲರೂ ಶ್ರಮ ಪಟ್ಟರೆ ಮಾತ್ರ ಏಳಿಗೆ ಸಾಧ್ಯ. ನಾನು ಒಬ್ಬರಿಂದ ಆಗುತ್ತೆ, ಇನ್ನೊಬ್ಬರಿಂದ ಆಗುತ್ತೆ, ಇಬ್ಬರಿಂದ ಆಗುತ್ತೆ ಅನ್ನೋ ಸುಳ್ಳು. ಅದನ್ನೆಲ್ಲ ಸಹಕಾರ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ದಯಮಾಡಿ ನೀವೆಲ್ಲ ನನ್ನ ಜೊತೆ ಸಹಕರಿಸಿ, ನಿಮ್ಮ ಜೊತೆ ನಾನು ಯಾವಾಗಲೂ ಕೆಲಸ ಕಾರ್ಯಕ್ರಮ ಮಾಡಲು ರೆಡಿ ಇರ್ತೇನೆ ಅಂತ ಹೇಳಿ ಕೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಗುರುದೇವ್, ನಮ್ಮ ನವೋದಯ ವಿದ್ಯಾಸಂಘದ ಶೈಕ್ಷಣಿಕ ದಿಗ್ಗಜರಾದಂಥ ಈ ನಾಲ್ಕು ಜನರಿಗೆ ನಮ್ಮ ನರ್ಸಣ್ಣವರು, ಶ್ರೀನಿವಾಸ ಅಯ್ಯಂಗಾರವರು, ಎ.ಜಿ. ರಾಮಚಂದ್ರರವರು, ನರ್ಸಣ್ಣವರು ಅವರ ಪಾದಾರವಿಂದಕ್ಕೆ ವಂದಿಸುತ್ತಾ, ಇವತ್ತಿನ ದಿವಸ ಶುಭ ದಿವಸ. ಅಂದರೆ ನಾವು 13 ಜನನೂ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ಅವಿರೋಧವಾಗಿ ನಾವು ನೂತನ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಈ ನವೋದಯ ಸಂಸ್ಥೆಯನ್ನು ಏನು ನಮ್ಮ ನಾಲ್ಕು ಜನ ದಿಗ್ಗಜರು ಕನಸ್ಕೊಂಡಿದ್ರು, ಮತ್ತೆ ಹಳೆ ಗತವೈಭವವನ್ನು ತರಲಿ ಅಂತ ಆಶಿಸುತ್ತಾ, ಮತ್ತು ಹಿಂದೆ ಅಧ್ಯಕ್ಷರಾದಂಥ ಓ ರಂಗೇಗೌಡರು ಶಕ್ತಿ ಮೀರಿ ಅವರು ಈ 70 ವರ್ಷ ಆದ್ರೂ ಚಿರ ಯುವಕನಂಗೆ ನಮ್ಮೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಬಹಳ ಒಂದು ಉನ್ನತ ಮಟ್ಟಕ್ಕೆ ಈ ನವೋದಯ ಸಂಸ್ಥೆನ ತರಬೇಕು ಅಂತ ಅವರಲ್ಲಿ ಆಸೆ ಇದ್ದು ಬೆಳಗ್ಗೆ 8:30ಗೆ ಬರೋರು. ಆಮೇಲೆ ನಮ್ದೊಂದೇನು ಅಂದರೆ ನಮ್ಮೆಲ್ಲ ಪುಣ್ಯ ಅಂತ ಹೇಳ್ಬೋದು. ಆ ಶೈಕ್ಷಣಿಕ ದಿಗ್ಗಜರ ಒಬ್ಬರು ಪುತ್ರರಾದಂಥ ನಮ್ಮ ಡಾಕ್ಟರ್ ನಮಗೆಲ್ಲ ಹಿರಿಯರು ಗೌರವಾಧ್ಯಕ್ಷರು ಶೇಷಣ್ಣವರು ಮಾರ್ಗದರ್ಶನದಲ್ಲಿ ನಾವೆಲ್ಲ 13 ಜನನೂ ಭಾಳ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ. ಅವ್ರ ಮಾರ್ಗದರ್ಶನ ನೀಡ್ತಾ ಇರ್ತಾರೆ ನಮಗೆ, ಈ ರೀತಿ ಮಾಡ್ಕೊಂಡೋಗಿ ಈ ರೀತಿ ಮಾಡ್ಕೊಂಡೋಗಿ ಅಂತ. ಆದ್ದರಿಂದ ನಮ್ಮ ನೂತನ ಅಧ್ಯಕ್ಷರಲ್ಲಿ ನಾವು ಆ 13 ಜನ ಕೇಳ್ಕೊಳ್ಳೋದು ಏನಂದ್ರೆ, ಈ ಸಂಸ್ಥೆನ ಮೊದಲಿನ ಗತವೈಭವನ ಮರಳ್ಸಕ್ಕೆ ನಾವೆಲ್ಲ ಪ್ರಯತ್ನ ಪಡೋಣ. ಶಕ್ತಿ ಮೀರಿ ನಾವೆಲ್ಲ ನಿಮಗೆ ಸಾಥ್ ಕೊಡ್ತೀವಿ, ನಿಮಗೆ ಬೆಂಬಲವಾಗಿ ನಿಂತ್ಕೊತೀವಿ, ನಿಮ್ಮ ಜೊತೆ ನಿಮ್ಮ ಮನೆ ಮಗನ ಮಕ್ಕಳಾಗಿ ನಾವೆಲ್ಲ ಇರ್ತೀವಿ ಅಂತ ಹೇಳಿ ಎಲ್ಲಾರನ್ನೂ ಯಾರೇ ಒಂದು ಚಿಕ್ಕ ಪುಟ್ಟ ಒಂದು ಇದು ಬಂದರೂ ಅದನ್ನು ಸಂಭಾಳಿಸ್ಕೊಂಡು ನೀಟಾಗಿ ನಮ್ಮ ನವೋದಯ ಸಂಸ್ಥೆನ ಹಳೆಯ ಗತವೈಭವನ ತರೋದಕ್ಕೆ ನಾವೆಲ್ಲ ಶ್ರಮಿಸೋಣ ಅಂತ ಹೇಳಿ ನಮ್ಮ ಮತ್ತೊಮ್ಮೆ ಮಗದೊಮ್ಮೆ ನಾವೆಲ್ಲ ಈ ನಮ್ಮ ಚನ್ನರಾಯಪಟ್ಟಣದ ಹಾಸನ ಜಿಲ್ಲೆಯ ಜನತೆಗೆ ಒಂದು ಏನು ತೋರಿಸ್ಕೊಡ್ತಾ ಇದ್ದೀವಿ ಅಂದರೆ, ನಾವು 13 ಜನರು ಪಕ್ಷಾತೀತವಾಗಿ ಒಗ್ಗಟ್ಟಾಗಿದ್ದೀವಿ. ನಿರ್ದೇಶಕರುಗಳು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ನಮ್ಮಲ್ಲಿ ಪಕ್ಷಾತೀತವಾಗಿ ಈ ಸಂಸ್ಥೆಯನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅಂತ ಹೇಳಿ ನಾವೆಲ್ಲ ಕಂಕಣಬದ್ಧ ಕಟ್ಟಿ ನಿಂತಿದ್ದೀವಿ. ಅದರಂತೆ ನಡ್ಕೋತೀವಿ. ಹಿಂದೆ ಏನು ಚುನಾವಣೆಯಲ್ಲಿ ಏನು ಯಾರ್ಯಾರೇನು ಆಶ್ವಾಸನೆ ಕೊಡ್ತೀವಿ ಅದನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರ್ತಾ ಇದ್ದೀವಿ. ಮತ್ತು ಈ ಸಲ ಒಂದು ಅಡ್ಮಿಷನ್ನುವೇ ಭಾಳ ಚೆನ್ನಾಗಿದೆ. ಹೋದ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ವರ್ಷ ಭಾಳ ಉತ್ತಮವಾಗಿ ಅಡ್ಮಿಷನ್ ಆಗ್ತಾ ಇದೆ. ಅದೇ ರೀತಿ ನೂತನ ಅಧ್ಯಕ್ಷರು ಹಿಂದೆ ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸ ಮಾಡಿ ಬಂದವರು, ಅವರ ಒಂದು ಅನುಭವನ ಇಲ್ಲಿ ಧಾರೆ ಎರಿಬೇಕು ನಮ್ಮ ಸಂಸ್ಥೆಗೆ. ಮತ್ತು ನಮ್ಮ ಸಂಸ್ಥೆಯಲ್ಲಿ ಏನೇನು ಯಾವ್ಯಾವ ಒಂದು ಪಾಠ ಪ್ರವಚನ ಒಂದು ಹಿಂದುಳಿದಿದೆ ಅದನ್ನು ಮುಂದೆ ಅದನ್ನು ಪ್ರವೃದ್ಧ ಮಟ್ಟಕ್ಕೆ ತರಬೇಕು ಅಂತ ಕೇಳಿ, ಮತ್ತು ಇದರಲ್ಲಿ ಹಿರಿಯರಾದಂಥ ನಮ್ಮ ಶೇಷಣ್ಣವರು, ನಮ್ಮ ಓ ರಂಗೇಗೌಡರು ಅವರ ಮಾರ್ಗದರ್ಶನದಲ್ಲಿ ನಾವು 13 ಜನ ಹೋಗ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.